Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ರೆಸಿಪಿ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನಾವು ಇವತ್ತಿನ ದಿನ ಕುಂಬಳಕಾಯಿ ಶಾಂಡಿಗೆಯನ್ನು ಮಾಡ್ತಾಯಿದ್ದೀವಿ. ನೋಡಿ, ಕುಂಬಳಕಾಯಿನ ಎರಡು ತೊಗೊಂಡಿದ್ದೇವೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತುರಿದುಕೊಂಡಿದ್ದೇವೆ. ಒಂದು ಕೆ ಜಿ ಹಸಿಮೆಣಸಿನಕಾಯಿ, ಎಂಟು ಕಟ್ಟು ಕೊತ್ತಂಬರಿಯನ್ನು ತೆಗೆದುಕೊಂಡಿದ್ದೇವೆ. ನೋಡಿ, ಮೆಣಸಿನಕಾಯಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಬಿಕೊಳ್ಳಿ. ನೆಕ್ಸ್ಟ್ ಕೊತ್ತಂಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರುಬ್ಬಿಕೊಳ್ಳಿ. ನೆಕ್ಸ್ಟ್ ಕಾಲು ಕೆ ಜಿ ಬೆಳ್ಳುಳ್ಳಿನ ತಗೊಂಡಿದ್ದೇವೆ. ಅದಕ್ಕೆ ಎರಡು ಸ್ಪೂನ್ ಜೀರಿಗೆಯನ್ನು ಹಾಕಿ ರುಬ್ಬಿಕೊಳ್ಳಿ. ನೋಡಿ, ಮೂರು ಐಟಮ್ಸ್ನ ರುಬ್ಬಿಕೊಂಡಾಯಿತು. ಎರಡು ಕಾಯಿ ಕುಂಬಳಕಾಯಿಗೆ ಮೂರು ಕೆ ಜಿ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೇವೆ. ಅವುಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಶಾಂಡಿಗೆ ಮಾಡ್ತಾಯಿದ್ದೇವಲ್ಲ, ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಈಗ ತುರಿದು ಇಟ್ಟುಕೊಂಡಿರುವಂತಹ ಮಸಾಲ ಕುಂಬಳಕಾಯಿ ತೆಗೆದುಕೊಳ್ಳಿ. ನೋಡಿ, ಅವಲಕ್ಕಿಯನ್ನು ಕ್ಲೀನಾಗಿ ತೊಳೆದುಕೊಂಡಿದ್ದೇವೆ. ಅದಕ್ಕೆ ತುರಿದ ಕುಂಬಳಕಾಯಿ ಮತ್ತು ಮಸಾಲನ ಆ್ಯಡ್ ಮಾಡಿಕೊಳ್ಳಿ. ಮಸಾಲಕ್ಕೆ ನಮ್ಮ ಕೈಲಿ ಮೂರು ಮುಟ್ಟಿಗೆಯಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇವೆ. ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕಿಕೊಳ್ಳಬಹುದು. ಈಗ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೇವೆ ಅವಲಕ್ಕಿಗೆ.
ನೆಕ್ಸ್ಟ್ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಅರ್ಬಿ ಕಟ್ಟಿಟ್ಟಿದ್ವಿ ರಾತ್ರಿಯೇ. ಬೆಳಗ್ಗೆ ಎದ್ದು ಬಟ್ಟೆನ ತೆಗೆದುಕೊಂಡು ಟೆರೆಸ್ ಮೇಲೆ ಈ ಥರ ಹಾಳೆನ ಹಾಸಿದ್ದೇವೆ ಶಾಂಡಿಗೆಯನ್ನು ಇಡೋದಕ್ಕೆ. ಈಗ ಮತ್ತೊಂದು ಪಾತ್ರೆಯಲ್ಲಿ ಸ್ವಲ್ಪ ತೆಗೆದುಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ತಟ್ಟಿ ಇಡಿ. ಈ ಥರನೇ ಎರಡು ದಿನ ಒಣಗಿಸಿದರೆ ಸಾಕು. ನೋಡಿ, ಈ ಥರ ತಟ್ಟಿ. ನೋಡಿ ಫ್ರೆಂಡ್ಸ್, ಎಲ್ಲ ಇಡೋದು ಆಗಿದ್ದೇವೆ. ನೋಡಿ, ಈ ಥರನೇ ಎರಡು ದಿನ ಒಣಗಿಸ್ಕೊಂಡ್ಬಿಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.